ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ. ಸೊ ಏನು village accountant ಕಾಲ್ ಮಾಡಿದಾರೋ ಅದಕ್ಕೆ ಕನ್ನಡ ನಿಮಗೇನು 35 ಮಾರ್ಕ್ಸಿಗೆ ಬರುತ್ತೋ, ಸೊ ಅದಕ್ಕೆ ಹೆಲ್ಪ್ ಆಗ್ತಕ್ಕಂಥ ಬುಕ್ ಅಂತಲೇ ಹೇಳ್ಬೋದು. ಇದು 1991ರಿಂದ ಕ್ವಶನ್ ಪೇಪರು 2021ರವರೆಗೂ ಇದೆ. ಸೊ ಇದರಲ್ಲಿ FDA, SDA, group C ಮತ್ತು PDO, ಬರೀ ಕನ್ನಡ, ಓನ್ಲಿ ಕನ್ನಡ ಇದಿರೋದು. ಕನ್ನಡ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಸೊ ಇದು ಪ್ರಶ್ನೆ ಪತ್ರಿಕೆಗಳ ಉತ್ತರಗಳ ವಿಶ್ಲೇಷಣೆ ವಿವರಣೆಯೂ ಕೂಡ ಇದೆ. ಸೊ ನಿಮಗೆ ನೋಡ್ತಾ ಹೋಗ್ರಿ. PQRS tricks ಅದು ಕೂಡ ಇದೆ. ಇದು ಬಂದ್ಬಿಟ್ಟು ಆ ಥರ ಲಕ್ಷ್ಮಣ್ ಗಡೇಕರ್ ಅವರು. ಇಲ್ಲಿ ನೋಡಿ, ನೀವೇ ನೋಡ್ಬೋದು. ದ್ವಿತೀಯ ಅಂದರೆ ದ್ವಿತೀಯ ದರ್ಜೆ ಮತ್ತು ಪ್ರಥಮ ದರ್ಜೆ, ಅಂದರೆ FDA ಮತ್ತು SDA solved question paper ಇದೆ. ಅದೇ ರೀತಿ ಇಲ್ಲಿ ಗ್ರೂಪ್ಸ್ ಇದು ಸಾಲ್ವ್ಡ್ ಕ್ವಶನ್ ಪೇಪರ್ ಇದೆ. ಮತ್ತು PQRS tricks ಕೊಟ್ಟಿದ್ದಾರೆ. ಮತ್ತು ತತ್ಸಮ ತದ್ಭವ, ದೇಶ ಅನ್ಯ ದೇಶ ಪದ, ವಿರುದ್ಧಾರ್ಥಕ ಪದ, ಸಮಾನಾರ್ಥಕ ಪದಗಳು, ಪಾರಿಭಾಷಿಕ ಪದಗಳು, ಗಾದೆ ಮಾತು, ನುಡಿಗಟ್ಟು, ಶುದ್ಧ ಅಶುದ್ಧ ಪದಗಳು ಇದೆ. ಬಟ್ ಇದರಲ್ಲಿ ಓನ್ಲಿ ಕನ್ನಡ, ಕನ್ನಡ ಮಾತ್ರ ಇರೋದು. ಸೊ ನೀವೇ ನೋಡ್ಬೋದು, SDA solved question paper ಇದೆ ಅಲ್ಲ, ಅದನ್ನು ಸಾಲ್ವ್ ಮಾಡಿದ್ದಾರೆ. ಈ ರೀತಿ ಸಾಲ್ವ್ ಮಾಡಿದ್ದಾರೆ. ಸೊ ಏನು ಅವನಿ ಪದದ ಅರ್ಥ ಏನು? ಅವನಿ ಪದದ ಅರ್ಥ ಏನಪ್ಪ ಅಂದರೆ ಭೂಮಿ. ಸೊ ಅವನಿ ಅಂದರೆ ಭೂಮಿ ಎಂದರ್ಥ. ಆದ್ದರಿಂದ ಆಯ್ಕೆ 3 ಸರಿಯಾದ ಉತ್ತರವಾಗಿದೆ. ಸೊ ಭೂಮಿ ಪದದ ಸಮಾನಾರ್ಥಕ ಪದಗಳೆಂದರೆ ಸೊ ಬೇರೆ ಬೇರೆ ಇದೆ. ಇಳೆ, ಓಕೆ, ಕ್ಷಿತಿ, ಕ್ಷೋಣಿ, ತಿರೆ, ಧರಣಿ ಈ ಥರ ಕೊಟ್ಟಿದ್ದಾರೆ. ಓಕೆನಾ? ಸೊ ಅದಕ್ಕೆ ನಾನಾ ಅರ್ಥಗಳನ್ನ ಕೂಡ ಕೊಟ್ಟಿದ್ದಾರೆ. ಓಕೆ, ಇದು ನೋಡ್ಬೋದು, ಈ ಥರ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಇನ್ನು ಪೇಜ್ ಟರ್ನ್ ಮಾಡೋಣ. ಓನ್ಲಿ ಇದರಲ್ಲಿ ಕನ್ನಡ ಮಾತ್ರ ಇರೋದು. ಸೊ ಈ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಇನ್ನೊಂದೆರಡು ಸ್ಯಾಂಪಲ್ ಪೇಜಸ್ ನೋಡಿ. ಇದು ಕನ್ನಡಕ್ಕೆ ಮಾತ್ರ ಹೆಲ್ಪ್ ಆಗುತ್ತೆ. ಓಕೆ, ಈ ರೀತಿ ಇದೆ. ಇನ್ನು ಕಂಪ್ಯೂಟರ್ಗೆ ಬಂದರೆ ಇದು ಬಂದುಬಿಟ್ಟು ಗುರುರಾಜ್ ಬುಲ್ಬುಲೆ ಅವ್ರದ್ದು. ಓಕೆ, ನಿಮಗೆ ಕಂಪ್ಯೂಟರ್ಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು ಆ ಥರದ ಗೌತಮ್ ಅಂತ, ಅದು ಕೂಡ ಹೆಲ್ಪ್ ಆಗುತ್ತೆ. ಸೊ ಇದು ಇಂಡೆಕ್ಸ್ ನೋಡ್ತಾ ಹೋಗೋಣ. ಪರಿವಿಡಿ, ಕೆಲವೊಬ್ಬರು ಪರಿವಿಡಿನ ಕೇಳ್ತೀರಾ. ಇದರಲ್ಲಿ ನೋಡಿ, introduction to computer, okay, operating system, MS Word, MS Excel, MS PowerPoint, network and internet, mobile technology, okay, IT companies, e governance projects and Nudi Kannada software, ವಿಸ್ತಾರಗಳು, okay, question papers. So ಈ ರೀತಿ ಇದೆ. ಓಕೆನಾ? ಸೊ ಈ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಅಂದರೆ ಈ ಹಿಂದೆ ನಡೆದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಶ್ನೆಗಳು ಅದಿದೆ. ಓಕೆನಾ? ಸೊ ಅದಕ್ಕೆ ಕೀ ಆನ್ಸರ್ನು ಕೂಡ ಕೊಟ್ಟಿದ್ದಾರೆ.
ಸೊ ನೀವೇ ನೋಡ್ತಾ ಹೋಗ್ಬೋದು ಗಣಕಯಂತ್ರದ ವಿಧಗಳು ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನಿಮಗೆ ಅಂದರೆ ಒಂದು ಸ್ಯಾಂಪಲ್ ಪೇಜಸ್ನ ನಾನು ತೋರಿಸಿದ್ದೀನಿ. ಎಲ್ಲರಿಗೂ ಶೋ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ಎಕ್ಸಾಮು ಏನು ಎತ್ತ, ಯಾವ ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳಿದ್ದಾರೆ, ಸೊ ಇದು ಅದು ಕೂಡ ಕೇಳಿದ್ದಾರೆ. ಬಟ್ ತುಂಬ ಚೆನ್ನಾಗಿದೆ ಬುಕ್ಕು. ಈ ಬುಕ್ಸ್ ಏನು ಹೇಳಿ ತೋರಿಸಿದ್ದೀನೋ ಆ ಬುಕ್ಸ್ ಬೇಕು ಅಂದರೆ ನೀವು ವಾಟ್ಸಪ್ ಮಾಡಿರಿ ಅಥವಾ ಕಾಲ್ ಮಾಡಿ. ಆದಷ್ಟು ಬುಕ್ಸ್ ಬೇಕಾದರೂ ಅಷ್ಟೇ ಮಾಡಿ, ಸುಮ್ಮ ಸುಮ್ಮನೆ ಪದೇ ಪದೇ ಬುಕ್ಸ್ ಬೇಡ ಅಂದರೂ ಕೂಡ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಬುಕ್ಸ್ ಬೇಕಾದರೂ ಯಾವ ಬುಕ್ಸ್ ಬೇಕು ಸ್ಕ್ರೀನ್ಶಾಟ್ ಹಾಕಿ, ಅದೇ ರೀತಿ ಕಾಸ್ಟ್ ಹೇಳ್ತೀವಿ. ಸೊ ನೀವು ಇದೇ ನಂಬರ್ಗೆ ಫೋನ್ಪೇ ಮಾಡಿ, ನಿಮ್ಮ address, phone number, pin code ಕಳಿಸಿ ಕಳಿಸ್ಕೊಡ್ತೀವಿ. ಸೊ ಯಾವುದೇ ರೀತಿ ಕಳಿಸಲ್ಲ ಅನ್ನೋಂಗಿಲ್ಲ, ಕಳಿಸ್ಕೊಡ್ತೀವಿ. 100ಗೆ 200%. ಕೆಲವೊಬ್ಬರು ಯೂಟ್ಯೂಬ್ ಅಂತ ಹೇಳಿ ಇದು ಮಾಡ್ತಾರೆ. ಸೊ ಆ ರೀತಿ ಭಯ ಏನು ಬೇಡ.